ಹಲೋ ಯಾಕಪ್ಪ ಕಟ್ ಮಾಡ್ಬೇಕ ಹಲೋ ಯಾಕಪ್ಪ ಕಟ್ ಮಾಡ್ಬೇಕ ಇಲ್ಲ ಇದು ಇದು ಯಾರ ನಮ್ಮರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು ಹಾ ಅದು ಕಟ್ ಮಾಡ್ದು ಯಾರು ಹೇಳಿ ಅಣ್ಣ ಶುಕ್ರಂ ಭದ್ರಂ ವಿಷ್ಣಾಂ ಶಿಶುವರ್ಣಾಂ ಚದರ್ಪತಂ ಪ್ರಸನ್ನವತನಂ ಭೇಯೇ ಹಲೋ ಹಲೋ ಯಾರ ಹೇಳಿ ಕಂದ ಹಲೋ ಕಂದ ಹೇಳಿ ಏನ್ ಮಾಡ್ತಿದ್ಯ ಮಗನೆ ಏನಿಲ್ಲ ಇದು ಚಿಕನ್ ಅದು ಮಾಡಿದ್ರು ಇನ್ನು ಊಟ ಮಾಡಿಲ್ಲ ಅವ್ರೇನ ನಮ್ಮ ಸಂಬಂಧಿಕರು ಬಂದಿದ್ರು ನಾನ್ ಕಣ ಕಂದಾ ಯಾರು ಹೇಳಿ ನಾನ್ ಕಣ ಸ್ವಾಮಿ ಸ್ವಾಮಿ ಇದು ಏನಲ್ಲ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ವತ್ರ ಹಾ ಲೇ ನಾನ್ ಕಣೊ ಕೂದ್ಲು ಸ್ವಾಮಿ ಇದು ನಾನ್ ಅಮ್ಮ ಇವ್ ಸ್ವಾಮಿ ಅಂದ್ರೆ ಗೋಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಳ್ಳದವ್ರು ಅಲ್ಲ ಕಣೊ ಕಂದ ಹೇಳಿ ಸ್ವಾಮಿ ಯಾಕೆ ಇನ್ನ ಇದು ಹುಷಾರ್ ಇದ್ರ ಹುಷಾರ್ ಆಯ್ತರ ಹ್ಮ್ ಕಣ ಹುಷಾರ್ ಆಗಿ ಹುಷಾರ್ ಆಯ್ತು ಅಲ್ಲ ಇದು ಕೊರೋನಾ ಏನು ಬಂದಿರ್ಲ ಇಲ್ಲ ಇಲ್ಲ ಕೊರೋನಾ ಏನು ಬಂದಿಲ್ಲ ಹಲೋ ಸಮಯ ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಇವ್ರೇ ಯಾವ್ದು ರಾಂಗ್ ನಂಬರ್ ಮಾಡಿದ್ರ ನೋಡಿ ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಈಗ ಎಲ್ಲ ಸಾಲ ಮಾಡಿ ಪ್ರದೇಶದಿಂದ ದೂರ ಇದ್ ನಿಮಿಷ ತಡಿಯೋ ನಿ ಸ್ವಾಮಿನಾ ನಿನ್ನ ಸುನಿಲ್ ಊಸ ಕಂಟ್ರೋಲ್ ಮಾಡ್ಕ ಸ್ವಾಮಿ ನಿನ್ನ ಊಸ ಊ ಸ್ವಾಮಿ ತೋಟ ಸ್ವಾಮಿ ಕಂದ ಏ ಏಕಾ ಇದು ಈ ಹದಿನೈದು ಜನಕ್ಕೆ ಹದಿನೈದ್ ಜನಕ್ ಒಂದೇ ಸಲನ ಓ ಹೊಟ್ಟೆ ತುಂಬ ಸ್ಫೂರ್ತಿಯ ಲೇಯ್ ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನೇ ಬೆಲ್ಲ ನಿನಗೆ ಹಾ ಒಳ್ಳೇದ್ ಮಾಡ್ದಲ್ಲಾ ಅವ ಗಾರೆ ನೆಲ್ಲ ಒಯೈತೆ ನಮ್ದು ಕೂದಲು ಹಾ ಲೇಯ್ ಕಂದ ಆ ಏಕಪ್ಪಾವ್ ಲೇ ಮಗನೇ ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ ಅದೇ ಇನ್ನೊಂದ್ ಸಲ ಮಗನೇ ಅಂತ ಕೂಗಿರ ಮಗನೇ ಅಪ್ಪನ ಮೇಲೆ ಸಿಟ್ ಮಾಡ್ತಾಂತೇನೋ ಸಿಟ್ಟ ನೀವು ನಿಮ್ ಮಾತಾಡಲ್ಲ ಸ್ವಾಮಿಗಳ ಅಚ್ಚಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಲೇ ಕಂದ ದಾರುಣ ವ್ಯಾಕ್ತ ವಿಂಟಮ್ ಪುಲಿಸ್ ನಾಕ್ತಾರೆ ಹಾ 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 ವೆಂಕಟಾಜ್ ಟೋರ್ಮೆಂಟೇ ನಾ ಪಾತ್ರಲೆ ನಾ ಸುಮ್ ತಲೆ ನಾವು ಇದು ಬರಲ್ಲ ಹಿಂದಿ ಬರಲ್ಲ ನನಗೆ ಹಿಂದಿ ಎಲ್ಲ ಕಣ ಸಂಸ್ಕೃತ ಆ ಸಂಸ್ಕೃತ ಬರಲ್ಲ ಬರ್ದಿದ್ರೆ ಪರವಾಗಿಲ್ಲ ಕಣ ಅದನ್ನ ಕೇಳೋ ಶಾ ಕೇಳೋ ಹೋಗೋ ಬೇಡ ಒಂದು ಬೇಡ ಅಚ್ಚುಕಟ್ಟಾಗೆ ನಮಗೂ ಬೆಲೆ ಐತೆ ಇಲ್ಲೇ ಮಗನೇ ಮುನ್ನೋಡ ಎಷ್ಟ ಸಲ ಅಂತಾರೆ ಮಗನೇ ಅಂತ மரியாதியோ குழி ஆகல பஞ்சவழி கை கழி பஞ்ச ப்ளண்ட ಹೋಗಣ ಯಾಕೋ ಅಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರ ಸ್ವಾಮಿಗಳೇ ಸ್ವಾಮಿಗಳೇ ಸ್ವಾಮಿ ಬೇಕು ಭಕ್ತಿಯಿಂದ ಸ್ವಾಮಿ ಸ್ವಾಮಿಂತರಂಗಲ್ಲ ಹೇಳ್ಕೊಡವ್ ಪಂಚವಳಿ ಪಂಚಾವಳಿ ಕೇಳ್ರಿ ಆಮೇಲೆ ಇದು ನೀರಾಗಿ ಕಿತ್ಕೊಂಡ್ರಿ ಅಂತ ಬರ್ಬಾರ್ದು ಟೈಮಾಗ ಮಳೆ ಬರ್ತೈತೆ ಬರ್ಬಾರ್ದೆಲ್ಲ ಕಾಯಿಲೆ ಬರೋದು ಈಗ ಹಿಂಗೆಲ್ಲ ನಿಮ್ಮಂತ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ ಆಮೇಲೆ ಇದೆಂತದ್ದು ಇವಾಗ ಆಫ್ರಿಕಾ ಕೊರೋನಾ ಎರಡನೇ ಶಿಫ್ಟ್ ಕೊರೋನಾ ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದ್ರೆ ಅದು ಹೇಳಿ ನಿಮ್ಮಂತರ ಎಲ್ಲರಿಗೂ ಕೈ ಹ ನಿಮ್ಮಂತರ ಎಲ್ಲರಿಗೂ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡಿಕೊಟ್ರ ಅದಕ್ಕೆ ಎಂತ ಎಂತ ಕಾಯಿಲೆ ಬರ್ತಾ ಇರೋದು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ ಕೊರೋನಾ ಎಲ್ಲಾ ನಿರ್ನಾಮ ಆಗಿರೋದು ಭಕ್ತಿಯಿಂದ ಮಾಡಿದ್ರ ಹಾ ಪಂಚವಳಿ ಕೈ ಕಂಡು ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು ಅಲ್ಲ ನೀನು ನಿಮ್ಮ ಸಮೇತ ಸುಟ್ಟಾಯ್ಕ ಬಿಡೋಣ ಅಂತ ಸಿಟ್ಬಿotta ಇದೆ ಪಂಚವಳಿ ಕೈಕೇ ಲಕಲಕ ಅಂತ ಇದೆ ಕೊರನ ಲಕಲಕ ಅಂತ ಒಲ್ಟೋತಾ ಅಲ್ಲ ಅಲ್ಲಲ್ಲಾ ನಿಮ್ಮ ನಿಮ್ಮ ಹೆಸರು ಏನು ಸ್ವಾಮಿಗಳಾ ಹಾ ಹೆಸರು ಲಕಲಕ ಸ್ವಾಮಿ ಅಲ್ಲ ಅಲ್ಕಟ್ ಸ್ವಾಮಿ ಯಾ ಯಾವ ಊರಲ್ಲಿ ತಾಲಕು ಯಾವ ಯಾವ ರಾಜ್ಯ ಇದೆ ಅಂತ ಯಾವ ಊರಾಗ ಬರುತ್ತೆ ಇದು ಸ್ವಾಮಿಜಿ ನೀವು ಜಾಗ ಅಲ್ಕಟ್ ಸ್ವಾಮಿ ಅಲ್ಕಟ್ ಆಬೂರ್ನಲಿಪ್ ಬುಗುರ್ನಳ್ಳಿಪ್ಪ ತುಮಕೂರ್ ತಾಲ್ಲೂಕು ತುಮಕೂರ್ ಜಿಲ್ಲೆ ಬಳ್ಳಾಪುರ ಆ ಬಳ್ಳಾಪುರ ಹಾ ನಮ್ಮೂರಲ್ಲ ನಿಮ್ಗೂ ನಿಮ್ದ್ ನೀವು ಸ್ಥಳ ವಾಸ ಇರೋದು ಯಾವೂರು ಅದೇ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ ಐ ಹ್ಮ್ ಅಲೋ ಹಾ ಐಕ್ರೇ ಸಮಯ ನಿಮ್ ಸವಾಲು ಸಾಕು ಏ ಕಂದ ತಡಿಯ ಒಂದ್ ನಿಮಿಷ ತಡಿಯಾಕ ಲಕ್ಕರೋನಾ ನಮ್ಮಅಪ್ಪ ಅಷ್ಟನ್ನ ಆಗ್ಲಿ ನೀನು ಹೇಳ ಮಾತಾವು ಯಾರ ಬಂದರ್ಗಿಂಗ ನೀನು ಕೈ ಲಕ್ಕ ಲಕ್ಕ ಅಂದ್ರೆ ಕೊರೋನಾ ಹೋಗ್ತದೆ ಬುಖ ಮುಖ ಬುಕ್ಕ ಅಂದ್ರೆ ಇದು ಕೆಮ್ಮು ಹೋಗ್ತೇ ಲಕ್ಕ ಲಕ್ಕಂದ್ರೆ ನೆಗಡಿ ಹೋಗುತ್ತಾ ಲೇ ಮಗನೇ ಲೇ ಪಾಯಿ ಅದೇ ನಾನು ಲೇ ತಡಿಯೋ ಒಂದ್ ನಿಮಿಷ ಹಾ ನೀನು ಎಲ್ಲಿದ್ಯಾ ಈಗ ನಾನು ಸೋಳಿ ಆಗ್ತಾ ಇದ್ದೆ ಇಲ್ಲಿ ಟವಲ್ ಹೋಗ್ ಇಲ್ಲಿ ಬಾಗ್ಲಾಗೆ ಈಗ ಬಟ್ಲು ಮನೆಯಲ್ಲಿ ಹೋಗ ಒಂದ್ ಹೇಳ್ದಂಗ ಮಾಡ ಬಟ್ಲು ಮನೆ ಮನೆಗೆ ಹೋಗ ಹೇಳ್ತೀನಿ ಯಾಕೆ ನಾನ್ ಹೇಳ್ತೀನಿ ಹೋಗ ఆ ఏలి ఎల్ దియా బాక్లా ఇదినే యా బాక్లాగే బట్లమరే బాక్లాగే వలి కొహో ఆ లైట్ బర్న్ ఆ ఏలి బాక్లా పెట్టనిది నా ఇలా ఈ పంచె అవుట్ కండిదే ప్యాంటీ కండిద యా ఇది ట్రవెల్ అవుట్ కండి పంచె అవుట్ కండిది ప్యాంటీ కండి మొబైల్ ఎట్ కండిదిని ಏನೇನ ಪ್ಯಾಂಟ್ ಇಕ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ ಅಂಡರ್ ವೇರ್ ಹಾಕೊಂಡಿದ್ದೆ ಅದ್ರ ಮೇಲೆ ಟವಲ್ ಇಕ್ಕೊಂಡಿದ್ಯಾ ಇಲ್ಲ ಇಲ್ಲ ತಲೆ ಸೈಡ್ ಕಟ್ ತಲೆ ಕಟ್ಕೊಂಡಿದ್ದೀನಿ ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ ಚಾ ಪಂಚೆ ಉಟ್ಕೊಂಡಿದ್ಯಾ ಪ್ಯಾಂಟ್ ಪ್ಯಾಂಟ್ ಬಿಚ್ಚಿ ಹೇಳ್ತೀನಿ ಯಾಕೆ ನಾನು ಹೇಳ್ತೀನಿ ಬಿಚ್ಚಪ್ಪ ಉಗಿಸ್ಕಿ ತೋರಿದೆ ಪಿನ್ ಹಾಕೊಂಡಿದ್ದೀನಿ ಯಪ್ಪಾ ప్యాంట్ బిచ్చు పిన్న హాకండింగ్ ప్యాంట్ బిచ్చా ఇలా పూర్తి మండీ తగ్గప్ప ప్యాంటు కరెంట్ ఇలా

ನೀವು ಕೂದ್ಲು ಕೀಳ್ಸ್ತಾರ ನೀವು ಆ ಅದೇ ಒಂದ್ ಸಲ ಕೂಂದ್ ಕೀಳ್ಸಿದ್ರಲ್ಲ ಆ ಸಮಾರ ಇಲ್ಲ ಇಲ್ಲ ಕೂದ್ಲು ಕೀಳ್ಸಲ್ಲ ಕಣ ನಾನು ನೀವು ನೀವು ಲಕ ಲಕ ಸವರಾ ಕಣ ಆ ಹೇಳಿ ಆಂಡ್ರವೇರ್ ಬಿಚ್ಚ ಕೇಳಿಕೆ ಆ ಎಲ್ರಿ ಹೇಳಿ ಜಲ್ದು ಮಳೆ ಏನೈತಿ ಈಗ ಆ ಹಿಂಗ್ ಆಂಡ್ರವೇರ್ ಬಿಚ್ಚಿದ್ಮೇಲೆ ನಿನ್ನ ಹತ್ರ ಏನೈತೆ ಆಂಡ್ರಾಯ್ಡ್ ಬಿಚ್ಚಿದ್ಮೇಲೆ ನಮ್ಮ ಕೈ ಮೊಬೈಲ್ ಐತೆ ಕೈಯಾಗ ಮೊಬೈಲ್ ಐತಲ್ಲ ಅಂಡ್ರವೇ ಒಳ ಅಂಡ್ರವೇರ್ ಬಿಚ್ಚಿದ್ಮೇಲೆ ಅಲ್ಲೇನ ಐತಿ ಆಂಡ್ರಾಯ್ಡ್ ಬಿಚ್ಚಿದ ಮೇಲೆ ಅಂಡ್ರಾಯ್ಡ್ ಬಿಚ್ಚಿದ ಮೇಲೆ ಇದು ಇದು ನೀವು ಕೂದಲು ತಗೊಂಬ್ಯಾರ ಚೂ ಹಲ್ಲಾಕ ಹಾ ಆಂಡ್ರಾಯ್ಡ್ ಬಿಟ್ಟಿದ್ಮೇಲೆ ಇದು ಎಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ ಆ ಯಾರು ಹೇಳ್ರಿ ನೀವು ನಾನು ಅಲ್ಕಟ್ ಸ್ವಾಮಿ ಹಾ ಅಂಡರ್‌ವೋರ್ ಬಿಚ್ಚಿದ ಮೇಲೆ ಏನೈತೆ ಅಲ್ಲಿ ಅಂಡರ್‌ವೋರ್ ಬಿಚ್ಚಿದ ಮೇಲೆ ಅಂಡರ್‌ವೋರ್ ಐತೆ ಏ ಅಂಡರ್‌ವೋರ್ ಕೆಳಿ ಕೆಳದ ಮೇಲೆ ಅಲ್ಲೇನ ಐತೆ ಅಂಡರ್‌ವೋರ್ ಇತ್ತು ಜಾಗದಗೆ ಏನ ಐತೆ ಓ ಹೋ ಹೋ ಇವರು ನೀನು ಅಲ್ಲ ನೀನು ನಿಮ್ಮದ ಅಂಡರ್‌ವೋರ್ ಬಿಟ್ಟು ನಿಮ್ಮದನೇ ಐತೆ ಅಣ್ಣಾ ಅದನ್ನೆಲ್ಲ ಬಯ ಬಿಟ್ಟು